ಭೀಷ್ಮ
ಸ್ವಾಮಿ,
ಹೇಳಿಕೊಟ್ಟ ಪಾಠವನ್ನು, ಕಲಿಸಿಕೊಟ್ಟಂತಹ ಸಂಸ್ಕಾರಗಳನ್ನು
ಹ್ಮ್
ಪ್ರತಿಕ್ಷಣವೂ ನೀನು ಅನೂಚಾನವಾಗಿ ಪಾಲಿಸಿಕೊಂಡು ಬಂದಿದ್ದೀಯಾ ಎನ್ನುವುದಕ್ಕೆ ಬೇರೆ ಇನ್ನೆಲ್ಲೋ ನಾನು ಸಾಕ್ಷ್ಯ ಹುಡುಕಬೇಕಾದ ಅವಶ್ಯಕತೆ ಇಲ್ಲ.
ಆ ಹ
ಸಮರಾಂಗಣಕ್ಕೆ ನೀನು ಯಾವ ಕಾರಣಕ್ಕಾಗಿ ಯಾವ ರೀತಿಯಲ್ಲಿ ಬರಬೇಕು ಅಂತ ನಾನು ಸೂಚನೆ ಕೊಟ್ಟರೂ ಕೂಡ ಅದನ್ನೊಂದು ಗೌರವಪೂರ್ವಕವಾಗಿ ವಿಧೇಯನಾಗಿ ಗುರುವಿನ ಆರಾಧನೆಯ ದೃಷ್ಟಿಯಲ್ಲೇ ನೀನದನ್ನು ಭಾವಿಸಿಕೊಂಡು ಬಂದು ಆ ರೀತಿಯಾದಂತಹ ಆಚರಣೆಯನ್ನು ತೋರಿದವ ಎಂಬಲ್ಲಿಗೆ ನಿನ್ನ ಕುರಿತಾಗಿರುವಂತಹ ವಿಚಾರ ಸಂಗ್ರಹದಲ್ಲಿ ಕ್ಷಮೆ ಬರ್ತದೆ ಅಂತ ಭಾವಿಸಿಕೊಳ್ಳಬೇಡ.
ಆ ಆ ಹ್ಮ್ ಹ
ಹಾಗಾದರೆ ಇಲ್ಲಿಯವರೆಗೆ ಕೊಟ್ಟಂತಹ ನಿನ್ನ ಸಂಸ್ಕಾರಕ್ಕೆ, ನಿನಗೆ ಕೊಟ್ಟಂತಹ ಸಂಸ್ಕಾರದಲ್ಲಿ ಬುದ್ಧಿಯನ್ನು ಹೇಗೆ ಬಳಸಬೇಕು, ಭಾವವನ್ನು ಹೇಗೆ ಬೆಳೆಸಬೇಕು, ಶರೀರವನ್ನು ಹೇಗೆ ಬಳಸಬೇಕು ಎನ್ನುವುದನ್ನು ಕಲಿಸಿಕೊಟ್ಟತ್ತಿತ್ತು. ಹಾಗಾದರೆ ನಿನ್ನ ಬುದ್ಧಿ ಎನ್ನುವುದು ಯಾವ ದೃಷ್ಟಿಯಲ್ಲಿ ಚಲನೆಯನ್ನು ಹೊಂದಿತು
ಯಾವ ವಿಷಯದಲ್ಲಿ ಅಂತ ಕೇಳಬಹುದೇ ಸ್ವಾಮಿ?
ಕೇಳಬಹುದು. ಅಕೃತವರ್ಣ ಎನ್ನುವವನು ಬಂದು ನಿನಗೆ ತಿಳಿಸಿದಂತಹ ವಿಷಯ, ನನಗೆ ತಿಳಿಸಿದಂತಹ ವಿಷಯ,
ಆ
ಈ ಅಂಬೆ ಎನ್ನುವವಳನ್ನ
ಹ
ನೀನು ಸೆಳೆದು ತಂದೆ, ಎತ್ತಿ ತಂದೆ, ಗೆದ್ದು ತಂದೆ, ಇದು ಮುಖ್ಯ ಅಲ್ಲ.
ಹ್ಮ್
ತಂದ ವಿಧಾನ ಹೇಗೆ ಎನ್ನುವುದು, ತಂದೆ ಎನ್ನುವುದಷ್ಟೇ ವಿಚಾರ ಪ್ರಸ್ತುತ ಆಗ್ತದೆ.
ಆ
ಅವಳು ಅನ್ಯ ಪುರುಷನಲ್ಲಿ ಮನ ಇಟ್ಟವಳು ಎನ್ನುವುದು ನಿಶ್ಚಿತವಾದ ಸಂಗತಿ, ಅದು ನಿನಗೆ ತಿಳಿದ ವಿಷಯ.
ಹ್ಮ್
ಹಾಗಿರುವಾಗ ಅವಳನ್ನು ಅಲ್ಲಿಂದ ಕರೆತಂದು ಆಮೇಲೆ ಅವಳ ಮಾತನ್ನು ಕೇಳಿ ಕೈಬಿಟ್ಟರೆ ಅವಳ ಮುಂದಿನ ಗತಿಯೇನು, ಬದುಕೇನು?
ಆ ಹ್ಮ್ ಆ.